ಪಾವನವಾದಂತಹ ಚರಣದ್ವಯಗಳಿಗೆ ಮೊದಲಾಗಿ ರಕ್ತಬೀಜನ ಪ್ರಣಾಮ. ಏನಿದು ವಿಪರೀತ ಪರಂಪರೆ? ಯಾಕೆ ರಣ ಕೋಲಾಹಲ? ಚತುರಂಗ ಸ್ಥಾನ ಪರಿವೇಷ್ಟಿತನಾಗಿ ರಥಾರೋಹಿಯಾಗಿ ಎಲ್ಲಿಗೆ ಹೊರಟಿರುವೆ? ಸೇವಕನಾದಂತಹ ನಾನಿದ್ದೇನೆ. ಅಪ್ಪಣೆಯ.
ರಕ್ತಬೀಜ! ರಕ್ತಬೀಜ!
ಈ ರೀತಿಯಾಗಿ ಕೆರಳಿದ ಕೇಸರಿಯಂತೆ ಗರ್ಜಿಸುವುದಕ್ಕೆ ಬಲವಾದ ಕಾರಣ ಉಂಟು.
ಏನು ಪ್ರಭು?
ಕದಂಬವನದಲ್ಲಿ ಓರ್ವಳು ಹೆಣ್ಣಿದ್ದಾಳೆ ಎನ್ನುವಂತ ವಿಷಯವನ್ನು ಚಂಡಮುಂಡರಿಂದ ಕೇಳಿ ತಿಳಿದೆ.
ಒಳ್ಳೆಯದು.
ಅವಳನ್ನು ಮದುವೆ ಆಗಬೇಕು ಎನ್ನುವ ಹಾಗೆ ಬಯಸಿದೆ.
ಈಗ ನೀನು ಇಷ್ಟು ಸಿದ್ಧತೆಯಲ್ಲಿ ಹೊರಟದ್ದು ಮದುವೆ ಆಗುವುದಕ್ಕೆ ಬೇಕಾಗಿ. ಮುಂದೇನು ಕಥನ?
ಸುಗ್ರೀವನನ್ನು ಕಳುಹಿಸಿಕೊಟ್ಟೆ ಸಂಧಾನಕ್ಕಾಗಿ.
ಯಾಕೆ ಬೇಕಾಗಿ? ಕರೆ ತಂದನೆ
ಸುಗ್ರೀವನ ಸಂಧಾನವನ್ನೇ ಮುರಿದಳು.
ಸೊಕ್ಕಿದ ಹೆಣ್ಣು ಏನಾಗಬೇಕಂತ ಅವಳಿಗೆ ಸಮರಾಪೇಕ್ಷೆಯಿಂದ ಮುಂದುವರಿತಾ ಇದ್ದಾಳೆ.
ಸಂಗ್ರಾಮವನ್ನು ಬಯಸಿದಳು.
ಈ ವಿಚಾರವನ್ನು ಕೇಳಿ ನೀವೇನು ಮಾಡಿದ್ದೀರಿ?
ಧೂಮ್ರಾಕ್ಷನನ್ನು ಕಳುಹಿಸಿಕೊಟ್ಟೆ.
ಸಂಧಾನ ವ್ಯರ್ಥವಾದ ಮೇಲೆ ಧೂಮ್ರಾಕ್ಷನನ್ನು ಕಳುಹುವ ಅಗತ್ಯ ಏನಿತ್ತು ಪ್ರಭು?
ಅವಳನ್ನ ಎಳೆತರುವುದಕ್ಕಾಗಿ ಧೂಮ್ರಾಕ್ಷನನ್ನು ಓಂಕಾರ ಮಾತ್ರದಿಂದಲೇ ಸುಟ್ಟ.
ಎಳೆದು ತಂದನೆ. ಧೂಮ್ರಾಕ್ಷ ಅಳಿದಲೇ ಪ್ರಭು. ಮುಂದೇನು ಮುಂದೇನು ಪರಿಣಾಮ?
ಚಂಡಮುಂಡರನ್ನು ಕಳುಹಿಸಿಕೊಟ್ಟೆ. ಚಂಡಮುಂಡರ ಶಿರವನ್ನೇ ಮಾಡಿದಳಂತೆ.
ಈಗ ಚಂಡಮುಂಡರು ಅಳಿದು ಹೋದ್ರೆ ಆದರೂ ನೀನು ಮುಂದುವರಿಯುತ್ತಾ ಇದೆಯಲ್ಲದ್ರೆ
ಇನ್ನು ಅವರಿವರನ್ನು ಕಲಿಸುವುದು ಸರಿಯಲ್ಲ.
ಮತ್ತೆ
ಸೊಕ್ಕಿದ ಹೆಣ್ಣಿಗೆ ಬುದ್ಧಿಯನ್ನು ಕಲಿಸಬೇಕು. ಹಾಗಾಗಿ ಅವಳೊಡನೆ ಕಾಳಗಕ್ಕೆ ಹೋಗ್ತೇವೆ.
ಮನೋಗತವಾದಂತಹ ಅಭಿಪ್ರಾಯಕ್ಕೆ ಅವಕಾಶ ಇದೆ ಪ್ರಭು.
ಏನು ಹೇಳು?
ಅವತರಿಸ.